ಕಾರಣ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು kruthika ಅಂತ.
ಈ ಸಮಯದಲ್ಲಿ ನಾನು
ನಾನು ಟ್ರಾನ್ಸ್ಜೆಂಡರ್ ವುಮೆನ್ ಅಂತ ಗುರುತಿಸ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ.
founder of Vistar Doctor David Selvaraj ಅವರು, ಡಾಕ್ಟರ್ ಡೇವಿಡ್ ಸೆಲ್ವರಾಜ್, ಡೈರೆಕ್ಟರ್ ಮೆರ್ಸಿ ಕಾಕನ್ ಅವರಿಬ್ಬರನ್ನು ನಾನು ನೆನ್ಸ್ಕೊಳ್ತೀನಿ.
ವಿಷಯ ಏನಪ್ಪ ಅಂದರೆ, ಇವತ್ತು ನಾವು ಬೆಂಗಳೂರಿಂದ ಕೊಪ್ಪಳಗೆ ಬಂದಿದ್ವಿ. ನೈಟೆಲ್ಲ ಜರ್ನಿ ಮಾಡಿಕೊಂಡು ಕೊಪ್ಪಳಕ್ಕೆ ಬಂದ್ವಿ.
ಅವ್ರು ಬರಬೇಕಾಗಿತ್ತು, ಆದರೆ ಫ್ಲೈಟ್ ಎಲ್ಲ ಕ್ಯಾನ್ಸಲ್ ಆಗಿದ್ದರಿಂದ ಅವ್ರು ಬರೋಕ್ಕಾಗಲಿಲ್ಲ.
ಏನಪ್ಪ ವಿಷಯ ಅಂದರೆ, ಭಾಂದವಿ. ಭಾಂದವಿ ಅಂದರೆ ಒಂದು ಘನತೆಯ ಬದುಕು ಯಾವ ರೀತಿ ಬದುಕಬೇಕು, ಸಂವಿಧಾನ ಮೌಲ್ಯಗಳ ಅಡಿಯಲ್ಲಿ ಚಿಕ್ಕ ಮಕ್ಕಳಿಂದ ನಾವು ಯಾವ ರೀತಿ ಬೆಳಿಬೇಕು ಅನ್ನೋದು ಭಾಂದವಿಯಲ್ಲಿ ವಿಸ್ತಾರವಾಗಿ ನಾವು ನೋಡ್ಬೋದು.
ಯಾಕಂದರೆ ನಾನು ಫಸ್ಟು ವಿಸ್ತಾರ್ಗೆ ಅರಿಮುಖಂ
ವಿಸ್ತಾರ ಸಂಸ್ಥೆ ಈ ಒಂದು ಅವಕಾಶವನ್ನು ಕೊಟ್ಟಿದೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು.
ಪರಿಚಯ ಆದದ್ದು ಡೇವಿಡ್ ಅವರಿಂದ.
ಮತ್ತು ಈ ಭಾಂದವಿಯಲ್ಲಿ ನಾವು ಏನೆಲ್ಲ ಸಂವಿಧಾನ ಮೌಲ್ಯಗಳು ಚಿಕ್ಕ ವಯಸ್ಸಿನಲ್ಲೇ ನಾವು ಬೆಳೆಸ್ಕೊಂಡು ಬರ್ಬೋದು.
ಆಮೇಲೆ ನಾನು KNH ರೆಸ್ಪಾನ್ಸಿಬಿಲಿಟಿ ತಗೊಳ್ಳುವಾಗ ಮೆಸ್ಸಿ ಮೇಡಮ್ ಮೂಲಕ ನನಗೆ KNH ಪೊಸಿಷನ್ ಸಿಕ್ತು.
ಮತ್ತು ಅವರು ಬೆಳೀತಾ ಬೆಳೀತಾ ಅನ್ನೋ ಒಂದು ಗಾದೆ ಇದೆ, ಬೆಳೆವ ಸಿರಿ ಮೊಳಕೆಯಲ್ಲಿ ಅನ್ನೋದು. ಚಿಕ್ಕ ಮಗುವಿಂದ ನಾವೇನೆಲ್ಲ ಕಲ್ತ್ಕೊಂಡ್ಬರ್ತೀವಿ ಮೌಲ್ಯಗಳು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಇವತ್ತು ಅವ್ರು ಇರ್ತಾರೆ ಅಂತ ನೆನಪಿಸಿಂದ ನಾನು ಬಂದೆ. ನಾನು ಅವ್ರು ಇರಲಿಲ್ಲ.
ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ, ಒಂದು ಘನತೆಯ ಬದುಕು ಬದುಕೊಳ್ಳೋದಕ್ಕೆ ಒಂದು ಭಾಂದವಿ ಅನ್ನೋದು ವಿಸ್ತಾರ ಸಂಸ್ಥೆ ಸ್ಥಾಪಿಸಿದೆ.
ಆದರೆ ಇಲ್ಲಿ ಬಂದ ಮೇಲೆ ನೋಡುವಾಗ ಆ ಟೈಮ್ಗೆ ವಿಸ್ತಾರ್ ಕ್ಯಾಂಪಸ್ಲಿ ಇದ್ದಿರೋರು ಹೋದ ಮಕ್ಕಳೆಲ್ಲ ನೋಡೋದು ತುಂಬ ಸಂತೋಷ ಆಯಿತು.
ನಿಜವಾಗ್ಲೂ ಆ ಭಾಂದವಿ ಈ ಮಕ್ಕಳಲ್ಲಿ ಬೆಳೆದು ಇನ್ನೂ ಅವರು ನಿಜ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಳಿ ಅಂತ ನಾನು ಆಸೆ ಪಡ್ತೀನಿ.
ಯಾಕಂದ್ರೆ ನಾವಿಲ್ಲಿ ಶುರು ಮಾಡುವಾಗ ನಾವು ಕನಸು ನೆನೆಸಿಲ್ಲ, ಕನಸು ನೋಡ್ಬೇಕು ಅಂತ ಹೇಳ್ತಾ ಇದ್ರು.
ಮತ್ತು ಅವರು ಒಳ್ಳೆ ಪ್ರಬುದ್ಧ ಜೀವನವನ್ನು ಸಾಗಿಸ್ಲಿ ಅಂತಲೂ ನಾನು ಇಷ್ಟಪಡ್ತೀನಿ. ಮತ್ತು ನಾವು ಇದರಲ್ಲಿ ಏನಪ್ಪ ನೋಡ್ಬೋದು ಅಂದರೆ, ಜಾತ್ಯತೀತ ಎಲ್ಲ, ಮತ್ತು ಸಿಂಗಲ್ ಪೇರೆಂಟ್ ಮಕ್ಕಳಾಗಿರ್ಬೋದು, ದೇವದಾಸಿ ಮಕ್ಕಳಾಗಿರ್ಬೋದು, ಈ ಥರ ಯಾರು ತುಂಬ ಶೋಷಣೆಗೆ ಒಳಗಾಗಿರುವಂಥ ಮಕ್ಕಳು ತಮ್ಮ ಮಕ್ಕಳನ್ನು ಈ ರೀತಿ ಓದಿಸಿ ಒಳ್ಳೆ ಮೌಲ್ಯಗಳ ಅಡಿಯಲ್ಲಿ ಬೆಳೆಸಬೇಕು ಅನ್ನೋ ಆಸೆ ಇಟ್ಕೊಂಡು ಈ ಭಾಂದವಿ ಅನ್ನೋ ಒಂದು ಭಾಂದವಿ ಅನ್ನೋದು ಘನತೆ ಬದುಕನ್ನ ಬದುಕ್ಸೋಕ್ಕೆ ಇಷ್ಟಪಡುವಂಥ ಪೇರೆಂಟ್ಸು ಇಲ್ಲಿ ಜಾಯಿನ್ ಮಾಡಿಸ್ತಿರ್ತಾರೆ.
ಕನಸು ನೆನೆಸಿಲ್ಲ, ಈ ಥರ ಹೋಗುತ್ತೆ, ಈ ಪ್ರೋಗ್ರಾಮು ಈ ಥರ ಬೆಳೆಯುತ್ತೆ ಅನ್ನೋದು ನಮಗೆ ಆವಾಗ ತಿಳುವಳಿಕೆ ಇರಲಿಲ್ಲ. ಆದರೆ ಇವಾಗ ನೋಡುವಾಗ ತುಂಬ ಸಂತೋಷ ಇದೆ. ಯಾಕಂದ್ರೆ ಬೇಕಾಷ್ಟು NGOs ಇವಾಗ ಸುನಾಮಿ ಟೈಮ್ಲಿ 2004, 2004 ಆ ಟೈಮ್ಲಿ ಸುನಾಮಿ ಬಂದುವಾಗ ಮಶ್ರೂಮ್ ಆಫ್ NGOs ಅಂತ ಹೇಳ್ತೀನಿ.
ಅವತ್ತು ಇವ್ರದ್ದು ಒಂದು 20ರ ದಶಕ ಕಂಪ್ಲೀಟ್ ಆಗಿದೆ.
ಬೇಕಾಷ್ಟು NGOs ಬಂದರು, ಬೇಕಾಷ್ಟು ಹಣ ಅವರಿಂದ ಬಂತು.
20 ವರ್ಷಗಳು ಕಂಪ್ಲೀಟ್ ಆಗಿರುವಂಥ ಆನಿಯನ್ ಡೇನ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ವಿಸ್ತಾರ್ ಸಂಸ್ಥೆಯವರು.
ಆದರೆ
ನಿಜವಾಗ್ಲೂ ನನಗೊಂಥರ ತುಂಬ ಖುಷಿ ಅನ್ನಿಸ್ತು.
ಆಮೇಲೆ ಜಗಳ ಮಾಡೋಣ, ಆಮೇಲೆ ಜಗಳ ಮಾಡೋಣ, ಹಾಂ ಪಾಪ ಆಮೇಲೆ ಜಗಳ ಮಾಡೋಣ.
ಅವರ ಹಾವ ಭಾವಗಳಿರ್ಬೋದು, ನಡೆ ನುಡಿ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಕೋಲಾಟ ಮಾಡೋದಾಗಿರ್ಬೋದು, ಡ್ಯಾನ್ಸು, ನೃತ್ಯಗಳು, ಭಾಷಣಗಳು, ಮತ್ತು ಅವ್ರ ವಾಕ್ಚಾತುರ್ಯ, ಮತ್ತು ಪ್ರಶ್ನೆ ಮಾಡುವ ಹಕ್ಕುಗಳು, ಇವೆಲ್ಲ ಮಕ್ಕಳಲ್ಲಿ ನಾವು ನೋಡಿದಾಗ ನಿಜವಾಗ್ಲೂ ಅವರು ಒಂದು ಭಾರತದಲ್ಲಿ ಉತ್ತಮ ಪ್ರಜೆಯಾಗಿ ಜೀವಿಸೋ ಒಂದು ಗುಣಲಕ್ಷಣಗಳನ್ನ ನಾವು ಕಾಣ್ಬೋದು.
ಮಶ್ರೂಮ್ ಆಫ್ NGOs ಅಂತ ಹೇಳುವಾಗ ಅವರೆಲ್ಲ ಹಣ ಬಂತು, ಅದನ್ನ ಏನು ಮಾಡೋದು ಅಂತ ಗೊತ್ತಿಲ್ಲ, ಮತ್ತೆ ಅವರಿಲ್ಲ. ಆದರೆ ಕೆಲವು NGOs ಇವತ್ತೇ ಸಸ್ಟೈನ್ ಮಾಡ್ತಾರೆ. ಅವ್ರು ಮೊದಲು ಹೇಳುವಾಗ 30 ಲಕ್ಷ
ಈ ಒಂದು ಗುಣಲಕ್ಷಣಗಳನ್ನ ಈ ಮುಂದೆ ವಿಡಿಯೋದಲ್ಲಿ ನಾನು ತುಂಬ ತಿಳಿಸಿರ್ತೀನಿ.
ವಿಸ್ತಾರ ಲೈಫ್ ಇದೆ.
ದಯವಿಟ್ಟು ವಿಡಿಯೋನ ಫುಲ್ಲು ಕಂಪ್ಲೀಟಾಗಿ ನೋಡಿ.
ಅಂದ್ರೆ ಅದನ್ನ ಹೆಂಗೆ ನಾವು ಸಸ್ಟೈನ್ ಮಾಡಿ ತಗೊಂಡು ಹೋಗೋದು ಅದೇ.
Thank you so much.
ಎಲ್ಲರಿಗೂ ಮತ್ತೊಮ್ಮೆ ಭಾಂದವಿ ದಿನಾಚರಣೆ ಶುಭಾಶಯಗಳು. ದಯವಿಟ್ಟು ಇನಾಗ್ರೇಷನ್ ಅಲ್ಲಿ ಪ್ರಾರ್ಥನೆಯನ್ನ.
ಸಂಚೀವನ್ನಮ್ಮ ಅವರು ಬರೆದಿರುವಂತಹ ವಚನ. ಪೆಣ್ಣಲ್ಲವೇ ತಮ್ಮೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು. ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು. ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು. ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು.
ನಮಸ್ಕಾರ. 12ನೇ ಶತಮಾನದ ಶಿವಶರಣೆ, ನಮ್ಮ ಕನ್ನಡದ ಮೊದಲ ಕವಯಿತ್ರಿ ಎನಿಸಿಕೊಂಡಂತಹ ಅಕ್ಕ ಮಹಾದೇವಿಯವರ ವಚನ. ಕೊಳಲದನಿಗೆ ಸರ್ಪ ತಲೆದೂಗಿದಡೇನು, ಕೊಳಲದನಿಗೆ ಸರ್ಪ ತಲೆದೂಗಿದಡೇನು, ಒಳಗಣ ವಿಷವ ಬಿಡದನ್ನಕ್ಕ. ಹಾಡಿದಡೇನು ಕೇಳಿದಡೇನು, ಹಾಡಿದಡೇನು ಕೇಳಿದಡೇನು, ತನ್ನೊಳ್ಳ ಅವಗುಣವ ಬಿಡದನ್ನಕ್ಕ. ಒಳಗ ನರಿದು ಹೊರಗೆ ಮರೆದವರ, ಒಳಗ ನರಿದು ಹೊರಗೆ ಮರೆದವರ, ನೀ ಎನಗೆ ತೋರ ಚನ್ನ ಮಲ್ಲಿಕಾರ್ಜುನ, ನೀ ಎನಗೆ ತೋರ ಚನ್ನ ಮಲ್ಲಿಕಾರ್ಜುನ.
ಬಸವಣ್ಣನವರು ಬರೆದಂಥ ವಚನ. ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು, ನಿಮ್ಮನ್ನೆತ್ತ ಬಲ್ಲವರು ಕೂಡಲ ಸಂಗಮ ದೇವ.
ಎಲ್ಲರಿಗೂ ನಮಸ್ಕಾರ. ಗುರು ಕಾದರಿ ಪೀರ ಇವರು ಕನ್ನಡದ ಮೊದಲ ಸೂಫಿ ಕವಿಗಳು. ಇವರ ಒಂದು ಮಾತುಗಳನ್ನು, ಸಂದೇಶವನ್ನು ನಾನು ಹೇಳುತ್ತೇನೆ. ನಿನ್ನ ನೀನು ತಿಳಿಯೋ ಮುಲ್ಲ, ನಿನ್ನ ನೀನು ತಿಳಿಯೋ ಮುಲ್ಲ, ದಯವಿಲ್ಲದೆ ಧರ್ಮವಿಲ್ಲ, ದಯವಿಲ್ಲದೆ ಧರ್ಮವಿಲ್ಲ. ನಲ್ಲ ನೀ ಎಂದೂ ನೋಡಲಿಲ್ಲ, ನಲ್ಲನ ನೀ ಎಂದೂ ನೋಡಲಿಲ್ಲ, ಬರೀ ಕೂಗಿದೆ ಮುಲ್ಲ, ಬರೀ ಕೂಗಿದೆ ಮುಲ್ಲ, ನೋಡಿ ನಿನಗೆ ನಗುತ್ತಾನೆ ಅಲ್ಲ, ನೋಡಿ ನಿನಗೆ ನಗುತ್ತಾನೆ ಅಲ್ಲ, ನೀ ನೋಡಲೇ ಇಲ್ಲ, ನೀ ನೋಡಲೇ ಇಲ್ಲ.
ತಮಗೆ ನೋವಾದರೂ ಇತರರಿಗೆ ಒಳ್ಳೆಯದಾಗಲಿ ಎಂದು ಬಯಸಿದಂತ ಯೋಚನೆಯ ಒಂದು ಪದವನ್ನು ಹೇಳಲು ಬಯಸುತ್ತೇನೆ. ಏ ಮನುಷ್ಯನೇ, ಏ ಮನುಷ್ಯನೇ, ಒಳ್ಳೆ ಇಂಥದೇ.
ಸಂಸ್ಥಾಪಕರಾಗಿರುವಂತಹ ಮಹಾವೀರ್ ಅವರ ಒಂದು ತಾತ್ಪರ್ಯದ ಜೈನ ಧರ್ಮದ ಸೂತ್ರವಿದು. ಎಲ್ಲಾ ಆತ್ಮಗಳು ಸಮಾನರು ಮತ್ತು ಎಲ್ಲಾ ಆತ್ಮಗಳು ದೈವಿಕರು.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಸೈಲೆಂಟ್. ಶಾಂತಿ, ಶಾಂತಿ, ಶಾಂತಿ. ಶಾಂತಿ ಅನ್ನೋದು ಎಷ್ಟು ಪ್ರಾಮುಖ್ಯತೆ ಅಂದ್ರೆ, ಬೀಸೋ ಗಾಳಿ ಅಂದ್ರೆ ತಣ್ಣಗೆ ಬೀಸೋ ಗಾಳಿ ಬಿರುಗಾಳಿ ಆದ್ರೆ, ಶಾಂತವಾಗಿದ್ರೆ ಸಮುದ್ರದಲ್ಲಿ ಅಲೆಗಳು ಎದ್ರೆ, ಶಾಂತವಾಗಿ ನೆಮ್ಮದಿಯಿಂದ ಮನುಷ್ಯನ ಮಾಡ್ಬೇಕಾದ್ರೆ ನೆಮ್ಮದಿ ಆಗಿಟ್ರೆ, ಅಂದ್ರೆ ಒಟ್ಟಾರೆ ಭೂಮಿಯಲ್ಲಿ, ಪರಿಸರದಲ್ಲಿ, ವಾತಾವರಣದಲ್ಲಿ ಶಾಂತಿ ಎಷ್ಟು ಮುಖ್ಯ ಅನ್ನೋದು ನಾವು ಕೇಳ್ತಾ ಇರೋದಲ್ಲ. ನೀವು ವೇದಗಳಂತ ಕೇಳಿದಿರಲ್ಲ, ವೇದಗಳ ಕಾಲದಿಂದಲೂ ಶಾಂತಿ ಅನ್ನೋದು ಅಂತ ಪ್ರಮುಖವಾದದ್ದು ಅನ್ನೋದನ್ನ ನಾವು ಯಜುರ್ವೇದ ವೇದದಲ್ಲಿ ನಾವು ಅದನ್ನ ಕೇಳಿದಿವಿ. ಸ್ವರ್ಗ, ವಾತಾವರಣ, ಭೂಮಿ ಎಲ್ಲೆಡೆ ಶಾಂತಿ ಇರಲಿ. ನೀರಿನಲ್ಲಿ, ಗಿಡ ಮೂಲಿಕೆಗಳಲ್ಲಿ, ಸಸ್ಯ ಮರಗಳಲ್ಲಿ ಶಾಂತಿ ಇರಲಿ. ದೈವಿಕ ಶಕ್ತಿಯಿಂದ ಮತ್ತು ಸೃಷ್ಟಿಯಲ್ಲಿರುವ ಎಲ್ಲರಿಂದ ಶಾಂತಿ ಹರಿಯಲಿ. ಎಲ್ಲೆಡೆ ಶಾಂತಿ ತುಂಬಲಿ. ಅದು ಆ ಶಾಂತಿ ಲಭಿಸಲಿ, ನಮಗೂ ಆ ಶಾಂತಿ ಲಭಿಸಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾಂದವಿ 20ನೇ ವರ್ಷದ ಸಂಭ್ರಮವನ್ನು, ಘನತೆಯ ಬದುಕು ಯಾವ ರೀತಿ ಅನ್ನೋದನ್ನು ನಾವು ಒಂದು ಪ್ರೋಗ್ರಾಮಲ್ಲಿ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡ್ ರಮ್ಯಾ ಮತ್ತು ಸ್ಫೂರ್ತಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವರ ಒಪಿನಿಯನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕಲೆಕ್ಟ್ ಮಾಡ್ಕೋತೀನಿ. ರಮ್ಯಾ ಅವರೇ, share your opinion please.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮ್ಯಾ. ನಾವು ಘನತೆಯ ಬದುಕು 20ರ ಸಂಭ್ರಮ ಭಾಂದವಿ ದಿನಾಚರಣೆ 2025, ದಿನಾಂಕ 7-12-2025, ಕೊಪ್ಪಳ ಜಿಲ್ಲೆಯಲ್ಲಿ ಇದೆ. ನಾವು ಭಾಂದವಿ ಮಕ್ಕಳು ಅದು ಲಾಸ್ಟ್ ಇಯರ್ ಆಗಿರೋದ್ರಿಂದ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲ ರೀತಿ ಎಲ್ಲ ವಿಧದ ಜನ ಸೇರಿದ್ದೀವಿ. ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೀವು ಸಹ ನೋಡಿ, ಸಪೋರ್ಟ್ ಮಾಡಿದ ನೀವು ಫಾಲೋ ಮಾಡಿ.
ಸ್ಫೂರ್ತಿ ಅವರೇ, ನೀವು ನಿಮ್ಮ ಒಪಿನಿಯನ್ ಸ್ವಲ್ಪ ಶೇರ್ ಮಾಡಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸ್ಫೂರ್ತಿ ಅಂತ. ಈ ಬಾಂಧವ್ಯದಲ್ಲಿ ನಡೀತಿರೋಂಥ ಈ ಪ್ರೋಗ್ರಾಮ್ನ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಯಾಕಂತ ಹೇಳಿದರೆ ಇದು ನನ್ನ ಮೊದಲನೇ ಕಾರ್ಯಕ್ರಮ. ವಿಸ್ತಾರಿಗೆ ನಾನು ಫೆಲೋ ಆಗಿ ಸೇರ್ಕೊಂಡಿದ್ದೀನಿ. ಇದು ಮೊದಲನೇ ಕಾರ್ಯಕ್ರಮ. ಎಲ್ಲರೂ ಇದೇ ರೀತಿ ಮಕ್ಕಳಿಗೆ ಸಪೋರ್ಟ್
ಭಾಂದವಿ ಪ್ರತಿ ಸಂಸ್ಕೃತಿಯ ಪರಂಪರೆಯ ಪ್ರಯಾಣ.
Thank you.
ನಮ್ಮ ಜಗತ್ತಿನ ಇತಿಹಾಸ.
ತಮ್ಮ ಬದುಕಿನ ಹೊಣೆಗಾರಿಕೆಯನ್ನು ತಾವೇ ಹೊತ್ತುಕೊಂಡು ಧೈರ್ಯದಿಂದ ಬೆಳೆಯುತ್ತಾರೆ.
ಪರಿಸರ ನ್ಯಾಯ ಮತ್ತು ಸುಸ್ಥಿರತೆ ಬಗ್ಗೆ ನಾವು ಮಾತನಾಡುತ್ತೇವೆ. ರಾಷ್ಟ್ರಗಳು ಪರಸ್ಪರ ಸೇರಿ ಹವಾಮಾನ ನ್ಯಾಯದ ಬಗ್ಗೆ ಚರ್ಚಿಸುತ್ತವೆ. ಯುನೈಟೆಡ್ ನೇಷನ್ಸ್ ಮಕ್ಕಳ ಹಕ್ಕುಗಳು ಮತ್ತು ಪರಿಸರ ಸಂಬಂಧವನ್ನು ಚರ್ಚಿಸುತ್ತವೆ. ನಾವು ಕಲಿಯುವ ಪಾಠ ಪ್ರಕೃತಿಯ ಸಂಬಂಧದ ಜೊತೆಗೆ ಮಕ್ಕಳ ಹಕ್ಕುಗಳು.
ಭಾಂದವಿ ತನ್ನ ಭೂಮಿಯ ಸಾವಯವ ಪರಿಸರ ಧಾಮವನ್ನಾಗಿ ಪರಿವರ್ತಿಸುತ್ತದೆ. ಮಕ್ಕಳು ಮಣ್ಣು ಮುಟ್ಟುತ್ತಾರೆ, ಬೀಜ ಬಿತ್ತುತ್ತಾರೆ, ತಮ್ಮ ಆಹಾರವನ್ನು ತಾವೇ ಬೆಳೆಸುತ್ತಾರೆ. ಭೂಮಿ ಶಾಲೆ ಎಂಬ ಪರಿಕಲ್ಪನೆಯಲ್ಲಿ ಬಾಂಧವಿಯ ಕುದುರುಮೋತೆಯ ಸೀಮೆಯ ಭೂಮಿಯನ್ನು ಖರೀದಿಸುತ್ತದೆ.
ಮೆಲ್ಲ ಮೆಲ್ಲಗೆ ಮಕ್ಕಳು ಭೂಮಿಯ ರಕ್ಷಕರು ಆಗಿ ಬೆಳೆಯುತ್ತಾರೆ. ಮೆಲ್ಲ ಮೆಲ್ಲಗೆ ಮಕ್ಕಳು ಭೂಮಿಯ ರಕ್ಷಕರಾಗಿ ಬೆಳೆಯುತ್ತಾರೆ. ಹವಾಮಾನ ನ್ಯಾಯವನ್ನು ಅವರು ಬದುಕುತ್ತಾ ಕಲಿಯುತ್ತಾರೆ. ಹವಾಮಾನ ನ್ಯಾಯವನ್ನು ಅವರು ಬದುಕುತ್ತಾ ಕಲಿಯುತ್ತಾರೆ.
2012ರಿಂದ 2018ರವರೆಗೆ ಭಾರತವು ಪೋಕ್ಸೋ ಕಾಯ್ದೆಯನ್ನು ಜಾರಿಗೆ ತರುತ್ತದೆ. ಇದು ಮಕ್ಕಳ ರಕ್ಷಣೆಗೆ ಅತ್ಯಂತ ಕಠಿಣ ನಿಯಮಗಳನ್ನು ಸ್ಥಾಪಿಸುತ್ತದೆ.
ಭಾಂದವಿ ಸಿಪಿಐ ಆಗಿ ನೋಂದಾಯಿಸುತ್ತದೆ, ಸಿಸಿಟಿವಿ ಅಳವಡಿಸುತ್ತದೆ, ಬಲವಾದ ರಕ್ಷಣಾ ಗೋಡೆ ಕಟ್ಟುತ್ತದೆ, ಸ್ಪಷ್ಟವಾದ ಮಕ್ಕಳ ರಕ್ಷಣಾ ನಿಯಮಗಳನ್ನು ಅನುಸರಿಸುತ್ತದೆ.
ಭಾಂದವಿ ಈ ಪ್ರದೇಶವು ಅತ್ಯಂತ ಸುರಕ್ಷಿತ ಮಕ್ಕಳ ಮನೆಯಾಗಿದೆ. ಸಂರಕ್ಷಣೆ ಇಲ್ಲಿ ಸಂಸ್ಕೃತಿಯಾಗಿ ಬೆಳೆಯುತ್ತದೆ. ಇಲ್ಲಿ ಸಂಸ್ಕೃತಿಯಾಗಿ ಬೆಳೆಯುತ್ತದೆ.
2019ರಿಂದ 2020ರವರೆಗೆ, 2019ರಿಂದ 2020ರವರೆಗೆ ಜಗತ್ತು ಸಂಸ್ಥೆ ಕೇಂದ್ರೀಕೃತ ಆರೈಕೆಯಿಂದ ಕುಟುಂಬ ಸಮುದಾಯ ಆಧಾರಿತ ಆರೈಕೆ ಕಡೆಗೆ ತಿರುಗುತ್ತದೆ. ಕೋವಿಡ್ ನಂತರ ಹಲವು ಬದಲಾವಣೆಗಳು ನಡೆಯುತ್ತವೆ. ದಾನಿಗಳು ಯುದ್ಧಗಳಲ್ಲಿ ಬದುಕು ಕಳೆದುಕೊಳ್ಳುವ ಮಕ್ಕಳ ನೆರವಿಗೆ ಹಣ ವರ್ಗಾಯಿಸುತ್ತಾರೆ. ಬಾಂಧವ್ಯಕ್ಕೆ ಆರ್ಥಿಕ ಇಕ್ಕಟ್ಟು ಉಂಟಾಗುತ್ತದೆ.
ಭಾಂದವಿ ಮಕ್ಕಳನ್ನು, ಸಮುದಾಯವನ್ನು, ಭವಿಷ್ಯವನ್ನು ಮತ್ತೆ ಕೇಳುತ್ತದೆ. ಈ ಬಗ್ಗೆ ಆಳವಾದ ಚರ್ಚೆಗಳು ನಡೆಯುತ್ತವೆ, ಪ್ರಶ್ನೆಗಳು ಎದುರಾಗುತ್ತವೆ. ಮಕ್ಕಳ ಸುರಕ್ಷಿತ ವರ್ಗಾವಣೆ ಹೇಗೆ ಸಾಧ್ಯ? ಮಕ್ಕಳ, ತಾಯಂದಿರ, ಸಮುದಾಯದ ಮತ್ತು ವಿಸ್ತಾರನ ಜವಾಬ್ದಾರಿ ಏನು? ಭಾಂದವಿ ಶಿಕ್ಷಣ ಮಾರ್ಗಗಳನ್ನು ಗಟ್ಟಿಗೊಳಿಸುತ್ತದೆ. ಮಕ್ಕಳು ಮುಖ್ಯವಾಹಿನಿಯ ಶಿಕ್ಷಣಕ್ಕೆ ಹೊಂದಿಕೊಳ್ಳಲು ಬೆಂಗಳೂರಿನಲ್ಲಿ ಬೇಸಿಗೆ ಶಿಬಿರ SIP ಆರಂಭಿಸುತ್ತದೆ. ಕೊನೆಯಲ್ಲಿ ಭಾಂದವಿ ನೈತಿಕ ಮತ್ತು ಜವಾಬ್ದಾರಿಯುತ ಮುಕ್ತಾಯದ ದಾರಿಯನ್ನು ಆಯ್ಕೆ ಮಾಡುತ್ತದೆ.
ಮಕ್ಕಳು ಗೌರವದಿಂದ ಜೀವನಕ್ಕೆ ಸಿದ್ಧರಾದರು. ಭಾಂದವಿ ಕಾರ್ಯಕ್ರಮ ಕೊನೆಗೊಂಡರೂ ಅದರ ಬೆಳಕು ಜನರೊಳಗೆ ಮೂಡುತ್ತಲೇ ಇದೆ.
ಪ್ರತಿ ಸಂಸ್ಕೃತಿಯ ಕತೆ. ಈಗ ಭಾಂದವಿ ಕಳೆದುಕೊಳ್ಳುತ್ತಿರುವುದು ಅದರ ಭೌತಿಕ ರೂಪ ಮಾತ್ರ. ಆದರೆ ಅದರ ಆತ್ಮ, ಮೌಲ್ಯ ಮತ್ತು ಬೆಳಕು ಮಕ್ಕಳಲ್ಲೂ, ಕುಟುಂಬಗಳಲ್ಲೂ, ಸಮುದಾಯದಲ್ಲೂ ಮುಂದುವರಿಯುತ್ತದೆ. ಭಾಂದವಿ ಬದುಕುತ್ತದೆ. ಮಕ್ಕಳಲ್ಲಿ, ಅವರ ಕನಸುಗಳಲ್ಲಿ ಮತ್ತೆ ಮತ್ತೆ ಬದುಕುತ್ತದೆ, ಮತ್ತೆ ಮತ್ತೆ ಬದುಕುತ್ತದೆ.